భోజనం వేస్ట్ అవుతుందా?
ಆದಿನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಬ್ರಹ್ಮರಥೋತ್ಸವ ಮತ್ತು ಇವತ್ತು ಪಲ್ಲಕ್ಕಿ ಉತ್ಸವ. ನಿನ್ನೆ ಬ್ರಹ್ಮರಥೋತ್ಸವ ಆಗಿದೆ 16ನೇ ತಾರೀಕು, ಮತ್ತು 17ನೇ ತಾರೀಕು ಪಲ್ಲಕ್ಕಿ ಉತ್ಸವ. ಇಡೀ ಒಂದು ಗುಡಿಬಂಡೆ ತಾಲೂಕಿನ ಮತ್ತು ಬಾಗೇಪಲ್ಲಿ ತಾಲೂಕಿನ ಮತ್ತು ಪಕ್ಕದಲ್ಲಿ ಗುಡಿಬಂಡೆ ಇದು ಗೋರಿಬಿದನೂರು ಇರ್ಬೋದು, ಅನೇಕ ಭಕ್ತಾದಿಗಳು ಈ ದೇವಾಲಯಕ್ಕೆ ಬಂದು ಒಂದು ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿ ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಂಡು ಭಕ್ತರೆಲ್ಲ ಬೇಡ್ಕೊಂಡು ಅವರ ಕಷ್ಟಗಳಲ್ಲೆಲ್ಲ ಈಡೇರಲಿ ಅಂತ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ನಮ್ಮೆಲ್ಲ ನಾಯಕರುಗಳು, ನಮ್ಮ ಗಂಗರೆಡ್ಡಿ ಇರ್ಬೋದು, ನಾಗಭೂಷಣ್ ರೆಡ್ಡಿ ಇರ್ಬೋದು, ಮುತ್ಯಾಲ ಅವರು ಇರ್ಬೋದು, ಅನೇಕರು ಹೆಸರು ಹೇಳ್ತಾ ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಸದಸ್ಯರುಗಳು ಪ್ರತಿ ವರ್ಷ ನಾನು ಬಾಗೇಪಲ್ಲಿಗೆ ಬಂದಾಗಿಂದ ಈ ಒಂದು ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲೇ ದೇವಾಲಯಗಳ ಹತ್ರ ಜಾತ್ರೆಯಲ್ಲಿ ಅಲ್ಲಿ ಒಂದು ಇಡ್ಲಿಯನ್ನು ಮಾಡಿ ಎಲ್ಲರೂ ಜನರಿಗೆ ಬಂದಿರತಕ್ಕಂಥ ಜನರು ಪಾಪ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಸಂಜೆ ಪಲ್ಲಕ್ಕಿ ನೋಡೋಕ್ಕಂತ ಬಂದಿರ್ತಾರೆ. ಅವ್ರು ಯಾರೂ ಹೊಟ್ಟೆ ಹಸ್ಕೊಂಡು ಹೋಗ್ಬಾರ್ದು, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬಿಸಿ ಬಿಸಿ ತಿನ್ನಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ತಟ್ಟೆ ಇಡ್ಲಿ ಇರ್ಬೋದು ಮತ್ತು ಪಲಾವ್ ಇರ್ಬೋದು, ಅನೇಕ ಒಂದು ಅನ್ನದಾನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬಾಗೇಪಲ್ಲಿ ಮಂಡಲದ ಅಧ್ಯಕ್ಷ ಪ್ರತಾಪ್ ಅವರು ಇರ್ಬೋದು, ಗುರುಬಂಡೆ ಗಂಗರೆಡ್ಡಿ ಅವರು, ರಾಜಾರೆಡ್ಡಿ ಅವರು, ನಮ್ಮ ಮತ್ತು ಯಾರು ಕೂಡ ಅನ್ಯತಾ ಭಾವಿಸಬೇಡ. ಯಾಕೆಂದರೆ ಹೆಸರುಗಳು ಹೇಳ್ತಾ ಹೋಗ್ತಾ ಇದ್ರೆ ಎಲ್ಲರೂ ಹೇಳ್ತಾರೆ. ದೇಶದಲ್ಲಿ ನರೇಂದ್ರ ಮೋದಿ ಅವರು ಯಾವ ರೀತಿ ತಗೊಂಡು ಹೋಗ್ತಾ ಇದ್ದಾರೆ, ಈ ಒಂದು ಧರ್ಮವನ್ನು ನಾವು ಕಾಪಾಡ್ಕೊಂಡ್ ಬರ್ಬೇಕು. ನಮ್ಮ ಪೂರ್ವಿಕರು ಏನು ಮಾಡ್ಕೊಂಡ್ ಬಂದಿರೋ ಅದನ್ನ ಸಂಪ್ರದಾಯವನ್ನು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಅದನ್ನು ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಭಾಗಗಳಲ್ಲಿ ನಮ್ಮ ಬಾಗೇಪಲ್ಲಿ ಜಾತ್ರೆ ಇರ್ಬೋದು, ಗುಡಿಬಂಡೆ ಜಾತ್ರೆ ಇರ್ಬೋದು, ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ಅನೇಕ ಇಲ್ಲಿರ್ತಕ್ಕಂಥ ತಮ್ಮ ಕೆಲಸಗಳನ್ನು ತೋಟಗಳಲ್ಲಿ ಕೆಲಸ, ಹೊಲಗಳಲ್ಲಿ ಕೆಲಸ ಮಾಡಿಕೊಂಡು, ಕುರಿ ಕಾಯ್ಕೊಂಡು, ಎಲ್ಲ ಮಾಡ್ಕೊಂಡು, ಕೆಲಸಗಳು ಮಾಡಿಕೊಂಡು ಈ ಒಂದು ಜಾತ್ರೆಗೆ ಬಂದು ವಿಶೇಷತೆಯನ್ನು ನೋಡ್ತಾ ಇದ್ದಾರಲ್ಲ, ಅದು ಅವ್ರ ಕಷ್ಟಗಳನ್ನು ಬೇಡ್ಕೊಂಡು ದೇವ್ರ ಹತ್ರ ಪ್ರತಿಯೊಬ್ಬರು ಮನೆ ಮಂದಿ ಎಲ್ಲ ಬಂದು ಈ ಒಂದು ಸೇವೆಗಳು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಇದೇ ರೀತಿ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಅನೇಕ ಯುವಕರು ಇದನ್ನೆಲ್ಲ ಕೂಡ ಮುಂದುವರ್ಸ್ಕೊಂಡು ಹೋಗ್ಬೇಕು, ಈ ಭಾಗದೆಲ್ಲ ನಾಯಕರು ಎಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ. ಈ ಒಂದು ಜಾತ್ರೆಗೆ ಬಂದಿರತಕ್ಕಂಥ ಭಕ್ತಾದಿಗಳು ಅವರ ಕಷ್ಟಗಳನ್ನು ದೇವ್ರ ಹತ್ರ ಹರಕೆ ಮಾಡಿಕೊಂಡು ಆ ದೇವರ ಒಂದು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಯಾರು ದೇವ್ರ ಸೇವೆ ಮಾಡ್ತಾರೋ 100% ಯಾರಿಗೂ ಕೂಡ ನಾನು ದಯವಿಟ್ಟು ಜನರಿಗೆ ನಾವು ಭಕ್ತಾದಿಗಳು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ಎಷ್ಟು ದೇವರ ಸೇವೆ ಮಾಡ್ತೀವೋ ಆ ದೇವರು ನಮಗೆ 2ರಷ್ಟು 10ರಷ್ಟು ಕೊಡೋ ಒಂದು ಸನ್ನಿವೇಶ ಬಂದೇ ಬರುತ್ತೆ. ಬಂದ ತಕ್ಷಣ ನಮ್ಗೆ ಆಗಿಲ್ಲಪ್ಪ, ದೇವರು ನಮ್ಗೆ ಕೆಲಸ ಮಾಡಿಲ್ಲ ಅಂದ್ರೆ ಆಗಲ್ಲ. ನಾವು ಭಕ್ತಿ ಈಗಾಗಲೇ ಬೇಸಿಗೆ ಬಂತು, ಈ ಬೇಸಿಗೆಯಲ್ಲಿ ಆ ವರುಣರಾಯ ಏನು ಬಿಸಿಲು ಜಾಸ್ತಿ ಆಗ್ತಾ ಇದೆ, ನೀರಿಗೆ ತೊಂದರೆ ಆಗದಿರ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಲಿ, ರೈತರಿಗೆ ಒಳ್ಳೆ ಬೆಳೆ ಸಿಗಲಿ, ಮಳೆ ಬರಲಿ, ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗೆ ಉತ್ತಮವಾದ ರೇಟನ್ನು ಸಿಗಲಿ, ಒಕ್ಕಲ್ತನವನ್ನು ನಂಬ್ಕೊಂಡಿರ್ತಕ್ಕಂಥ ಜನ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಅವ್ರಿಗೆಲ್ಲ ಒಳ್ಳೆಯ ಒಂದು ಕೈ ಬಿಡಲ್ಲ ಅಂತೇಳಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಈ ಒಂದು ಲೋಕಲ್ ಬಾಡಿ ಎಲೆಕ್ಷನ್ನು ಯಾವುದೇ ಒಂದು ಶಾಸಕ ಆಗಿರ್ಬೋದು, MP ಆಗಿರ್ಬೋದು, ಕೆಲಸ ಮಾಡೋದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡುವಂಥ ಒಂದು ಜಾಗ ಅದು. ಯಾಕಂದರೆ ಜನರಿಗೆ ಎಲ್ಲರೂ ಶಾಸಕರ ಹತ್ರ ಹೋಗಿ ಕೆಲಸ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಎಲ್ಲರೂ MP ಹತ್ರ ಹೋಗಿ ಕೆಲಸ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಜನರಿಗೆ ಕೈಗೆ ಸಿಗಬೇಕು ಅಂತ ಗ್ರಾಮ ಪಂಚಾಯತಿ ವ್ಯವಸ್ಥೆ ಇರೋದು, ಮತ್ತು ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು. ಯಾಕೆಂದರೆ ಆ ಭಾಗದಲ್ಲಿ ಕೆಲವೇ ಪಂಚಾಯತಿಗಳಿಗೆ, ಕೆಲವೇ ಗ್ರಾಮಗಳಿಗೆ ಸೀಮಿತವಾಗಿರ್ತಕ್ಕಂಥ ಕ್ಷೇತ್ರಗಳು, ಅಲ್ಲೇ ಹತ್ರದಲ್ಲಿ ಸಿಗಬೇಕು ಜನಪ್ರತಿನಿಧಿ, ನಮ್ಮ ಕಷ್ಟಗಳನ್ನ ಈಡೇರಿಸಬೇಕು ಅಂತ ಅದನ್ನು ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಈಗಾಗಲೇ ಸರ್ಕಾರ ಈಗಾಗಲೇ ಮಾಡಬೇಕಾಗಿತ್ತು. ನಾನು ಕೂಡ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಗೆದ್ದು ಬೆಂಗಳೂರು ಜಿಲ್ಲಾ ನಗರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಜನರ ಕಷ್ಟ ಯಾವ ರೀತಿ ಅಂತ ಗೊತ್ತಿದೆ ನನಗೆ. ಆ ಇಲಾಖೆಗಳು, ಎಲ್ಲ ಇಲಾಖೆಗಳು ಕೂಡ ಆ ಒಂದು ಆಧೀನಕ್ಕೆ ಬರ್ತೈತೆ. ಎಲ್ಲ ಕೆಲಸ ಮಾಡ್ಬೋದು, ರೈತರು ಕೆಲಸ ಮಾಡ್ಬೋದು, ಬಡವರು ಕೆಲಸ ಮಾಡ್ಬೋದು. ಆ ನಿಟ್ಟಿನಲ್ಲಿ ಅದನ್ನು ಇನ್ನೂ ಮೊದಲೇ ಮಾಡಬೇಕಾಗಿತ್ತು, ಆದರೆ ತಡವಾಗಿ ಮಾಡ್ತಾ ಇದ್ದಾರೆ. 9 ವರ್ಷ ಆಯಿತು ಜಿಲ್ಲಾ ಪಂಚಾಯತಿ ಆಗಿ, 9 ವರ್ಷ ಆಗಿದೆ. ಇವಾಗ ಈಗಲಾದರೂ ಸರ್ಕಾರಕ್ಕೆ ಇವತ್ತು ಕೋರ್ಟ್ ಏನು ಆದೇಶ ಮಾಡಿದೆ, ಅತಿ ಶೀಘ್ರದಲ್ಲಿ ಮಾಡಲಿ. ನಾನು ಕೂಡ ನಮ್ಮ ಪಕ್ಷದೆಲ್ಲ ಮುಖಂಡರುಗಳನ್ನ ಕೂರಿಸಿ ಸಭೆಯನ್ನು ಮಾಡಿ, ಆ ಒಂದು ಸಭೆಯಲ್ಲಿ ಒಮ್ಮತವಾಗಿ ಯಾರು ಗೆಲ್ತಾರೋ ಅಂಥವ್ರನ್ನ ಏನು ಆಯ್ಕೆ ಮಾಡಿಕೊಂಡು ನಾವೆಲ್ಲ ಚುನಾವಣೆ ಎದುರಿಸೋಕ್ಕೆ, ಯಾಕಂದರೆ ನಿಮಗೆ ಗೊತ್ತಿದೆ ಚುನಾವಣೆ ಎದುರಿಸೋಕ್ಕೆ ಬಂದಿರೋದು ನಾವು. ಅದು ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಯಾವುದೇ ಒತ್ತಡಗಳು ಬಂದರೂ, ಯಾರೇ ಡಬಲ್ಗೆ ಮಾಡಿದ್ರು, ಯಾರೇ ಇನ್ವಾಲ್ವ್ ಆದರೂ ಕೂಡ ಬಿಡಲ್ಲ. ನಾನು ಪಕ್ಷದ ಸಿದ್ಧಾಂತಕ್ಕೆ, ಪಕ್ಷದ ಸಿಪಾಯಿಯಾಗಿ, ಯಾಕಂದರೆ ನಾನು ಭಾರತೀಯ ಜನತಾ ಪಕ್ಷದಿಂದ ಗೆದ್ಕೊಂಬಂದಿರ್ತಕ್ಕಂಥದ್ದು. ಭಾರತೀಯ ಜನತಾ ಪಕ್ಷದಿಂದ 28 ವರ್ಷಗಳಿಂದ ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಒಬ್ಬ ಶಿಸ್ತಿನ ಸಿಪಾಯಿ ಕೆಲಸ ಮಾಡಿರ್ತಕ್ಕಂಥವನು. ಈ ಭಾಗದಲ್ಲಿ ನಿಮಗೆ ಗೊತ್ತು, ಈ ಭಾಗದಲ್ಲಿ ಜನ ನನಗೆ 63,000 ಮತ ಹಾಕಿದ್ದಾರೆ. ಪಕ್ಷ ಏನು ತೀರ್ಮಾನ ಮಾಡುತ್ತೋ, ಈಗಾಗಲೇ NDA ಸರ್ಕಾರ ನಮ್ಮದಿದೆ, NDA ಸರ್ಕಾರ ನಮ್ದಿದ್ರೂ ಕೂಡ ಪಕ್ಷ ಏನು ತೀರ್ಮಾನ ಮಾಡುತ್ತೋ ಆ ತೀರ್ಮಾನದಂತೆ ನಮ್ಮ ಕ್ಯಾಂಡಿಡೇಟ್ಗಳನ್ನ ಪ್ರತಿ ಕ್ಷೇತ್ರದಲ್ಲೂ ಆಯ್ಕೆ ಆಗ್ತೀವಿ. ಆ ಚುನಾವಣೆ ಹೆಂಗಿರುತ್ತೆ ಅಂತ ಮುಂದಕ್ಕೆ ನೀವೇ ನೋಡ್ತೀರ. ಇರ್ಬೋದು, ಏನು ಮಾಡ್ತಾರೋ ಇಲ್ವೋ ಅವೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥವ್ರು ರಾಜಕಾರಣ ಮಾಡ್ತಾ ಇದ್ದೀವಿ. ಆ ರಾಜಕಾರಣದಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಸ್ಥಳೀಯರು, ನಮ್ಮ ನಾಯಕರು ಬೆಳಿಬೇಕು, ನಮ್ಮ ನಾಯಕರೇ ಕೆಲಸ ಮಾಡೋದು. ಈಗ ನಾನು ಬಂದಿದ್ದೀನಿ, ಈಗ ಇಲ್ಲಿ ಇಡ್ಲಿ ಕೊಡ್ತಾ ಇದ್ದೀವಿ, ಆದರೆ ನಾನು ಬಂದು ನಿಂತ್ಕೊಂಡಿದ್ದೀನಿ ಅಷ್ಟೇ. ಕೆಲಸ ಮಾಡ್ತಾ ಇರೋರು ಯಾರು ಹೇಳಿ? ನಮ್ಮೆಲ್ಲ ಕಾರ್ಯಕರ್ತರು, ನಾಯಕರು. ಆ ಕೆಲಸ ಯಾರು ಮಾಡಬೇಕು ಅಂದರೆ ಅಲ್ಲಿ ಲೋಕಲ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಗೆಲ್ಲಬೇಕಾಗಿದೆ. ಆ ಒಂದು ಗೆಲ್ಲೋದಕ್ಕೆ ಏನು ಬೇಕೋ ಎಲ್ಲ ಮಾಡ್ತೀವಿ. ಆ ಕಾರ್ಯಕರ್ತರು ಗೆಲ್ಸ್ಕೊಂಬರ್ತೀವಿ.
ಇದು ಗೋಮಾಳ ಜಮೀನು, ಇದು ಗ್ರ್ಯಾಂಟ್ ಜಮೀನು, ಇದು ಗ್ರ್ಯಾಂಟ್ ಆಗಿಲ್ಲ, ಬೋಗಸ್ ಮಾಡ್ಕೊಂಡಿದ್ದಾರೆ, ರೆಕಾರ್ಡ್ ಸರಿ ಇಲ್ಲ ಅಂತ ಎಲ್ಲ ಕ್ವಶನ್ ಕೇಳಿದ್ರು. ಅದೇ ಜಮೀನುಗಳನ್ನ ಇವತ್ತು ಅವ್ರ ಹೆಂಡತಿ ಅವರ ಮಿಸ್ಸಸ್ ಹೆಸರಿಗೆ ಗುಡಿಬಂಡೆಯಲ್ಲಿ ರಿಜಿಸ್ಟರ್ ಆಗ್ತಾ ಇದೆ, ಮಗಳ ಹೆಸರಿಗೆ ರಿಜಿಸ್ಟರ್ ಆಗ್ತಾ ಇದೆ. ಕರೆಕ್ಟ್ ತಾನೆ? ನಿಮಗೆ ಗೊತ್ತು. ಇದೇ ಬಾಗೇಪಲ್ಲಿಯಲ್ಲಿ ಜಮೀನು ಶಿವಾರೆಡ್ಡಿ ಅವ್ರನ್ನ ಸೆಷನ್ನಲ್ಲಿ ಕೂತ್ಕೊಂಡು ಅವ್ರ ಜಮೀನು ಯಾವುದೇ ಕಾರಣಕ್ಕೆ ಇದಾಗಬಾರ್ದು, ಮುಟ್ಗೋಲು ಮಾಡ್ಕೊಬೇಕು ಅಂತ ಕೇಳಿದವರು ಅವರೇ. ಇವತ್ತು ಅದೇ ಜಮೀನ ರಿಜಿಸ್ಟರ್ ಮಾಡ್ಕೊಳ್ತಾ ಇರೋದು ಅವ್ರನ್ನ. ಇದನ್ನ ಕೇಳೋದು ಬಿಟ್ಬಿಟ್ಟು ನಾವು ನಾವೇ ಕಿತ್ತಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈಗ ಹೋರಾಟ ಯಾರ ಮೇಲೆ ಮಾಡ್ಬೇಕು ಹೇಳಿ? ಜನಕ್ಕೆ ಗೊತ್ತಾಗಲ್ವಾ? ಏನೆಲ್ಲ ಇವರೆಲ್ಲ ಎಲ್ಲ ಸೇರ್ಕೊಂಡು ಈಗ ಏನಾಗಿದೆ, ಜಮೀನು ಅವರೇ ಬ್ಲಾಕ್ ಮೇಲ್ ಮಾಡಿದ್ರು, ಜಮೀನು ರಿಜಿಸ್ಟರ್ ಮಾಡಿ ನೂರಾರು ಎಕರೆ ಇದೇ ರೀತಿಯಾಗಿ ಸಾವಿರಾರು ಎಕರೆ ಬಾಗೇಪಲ್ಲಿಯಲ್ಲಿ ಆಗ್ತಾ ಇದೆ. ಹೇಳ್ತಾ ಇರ್ತಾರೆ, ನನಗೂ ಹೇಳ್ತಾರೆ ಜನ. ಪಾಪ ಇವತ್ತು ರೈತರು ಕೂಡ ಹಣ ಹಿಂಗೆ ಆಗ್ಬಿಟ್ಟಿದೆ ಅಂತಾರೆ. ಯಾಕಂದರೆ ಸರ್ಕಾರ ಅವ್ರದ್ದಿದೆ, ಏನು ಬೇಕಾದರೂ ಮಾಡ್ಬೋದು. ನಮ್ಮ ಸರ್ಕಾರ ಇದ್ದಾಗ ಎಲೆಕ್ಷನ್ ಹಾಕಿದ್ರು, ಈಗ ಸರ್ಕಾರ ಅವ್ರದ್ದಿದೆ, ಬೆದರಿಸಿದ್ರು, ರಿಜಿಸ್ಟರ್ ಮಾಡ್ಕೊಂಡ್ರು. ಈ ನಿಟ್ಟಿನಲ್ಲಿ ಇವಾಗ ಹೆಂಗೆ ನ್ಯಾಯ ಕೇಳಬೇಕಲ್ಲ ನಾವು. ಶಾಸಕರು ಇವಾಗ ರಿಜಿಸ್ಟರ್ ಮಾಡ್ಕೋತಾರಲ್ಲ, ಅವ್ರ ಜಮೀನನ್ನ ಕ್ವಶನ್ ಮಾಡಿದ್ಮೇಲೆ ಅದು ಬೋಗಸ್ ಜಮೀನು, ಗೋಮಾಳದ ಜಮೀನು, PTCL ಬರುತ್ತೆ ಅಂತ ಗೊತ್ತಾಗ ಹೆಂಗೆ ಮಾಡ್ಕೋತಾರೆ? ಮತ್ತು ಇಲ್ಲಿ ಗುಡಿಬಂಡಲ್ಲಿ ನೆನ್ನೆ ತಾನೇ ನನಗೆ ಹೇಳಿದ್ರು, ನನಗೆ ರೋಡ್ಗೆ ಹೋಗಿರೋರಿಗೆ ನಮ್ಮ ಸೈಟ್ ಕೊಟ್ಟು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಮಾತಾಡಿದಾಗ ನಾನು ಮಾತಾಡಿದೆ. ಅಷ್ಟು ಬಿಟ್ಟರೆ ಅವ್ರ ಬಗ್ಗೆ ಗೌರವ ಇಲ್ದಿರೆ ಅವ್ರ ಬಗ್ಗೆ ನನಗೆ ಅವರೆಲ್ಲ ಓಡಾಡ್ತಾ ಇದ್ದಾರೆ. ನಾನು ಬಿಟ್ಟೇ ಮಾಡಿದ್ರು, ನಾನು ಬಿಟ್ಟೇ ಹೋಗಿ ಪಂಚಾಯತಿ ಪಂಚಾಯತಿ ಹೋಗ್ತಾ ಇದ್ದೆ. ನಾನೆಲ್ಲ ಕಾಮೆಂಟ್ ಮಾಡಿದ್ದೀನ? ನಾನು ಇಲ್ಲಿರ್ತಕ್ಕಂಥ ಕಾರ್ಯಕರ್ತನ ಯಾರಾದರೂ ಹೋಗಬೇಡಿ ಅಂತ ಹೇಳಿದ್ದೀನ? ನಾನು ಹೋಗಬೇಡಿ ಅಂತ ಹೇಳಿಲ್ಲ. ಪಕ್ಷ ಕಟ್ಟಬೇಕು, ಅವರು ಕೆಲಸ ಮಾಡ್ಬೇಕು, ನಾನು ಕೆಲಸ ಮಾಡ್ಬೇಕು. ಎಲ್ಲೋಗ್ತಾರೆ ನಾಳೆ ಬೆಳಗ್ಗೆ ನನಗೆ ಕೊಟ್ಟರು ಓಟ್ ಹಾಕ್ಬೇಕು ತಾನೆ, ಅವರು ಕೊಟ್ಟರು ಓಟ್ ಹಾಕ್ಬೇಕು ತಾನೆ. ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾನು ಹೇಳಿದ್ದೀನಿ. ಇರಲಿ, ಆಯಿತು, ಮುಂದಕ್ಕೆ ಭಗವಂತ ಬರೆದಿದ್ರೆ. ಈಗ ನಾನು ಸುಧಾಕರ್ ಅವರು ಸೋಲ್ಲಿ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡ್ರೆ ಅವರು ಗೆಲ್ಲಲ್ವಾ? ಮುನಿರಾಜು ಅವರು ಸೋಲ್ಲಿ ಅಂತ ಸುಧಾಕರ್ ಅವರು ಅಂದರೆ ನಾನು ಗೆಲ್ಲಲ್ವಾ? ದೇವ್ರು ಬರೆದಿದ್ರೆ, ಹಣೆ ಬರ ಬರೆದು ಬಿಟ್ಟಿದ್ರೆ ದೇವರು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ. ಎಷ್ಟು ಜನ ಬಂದ್ರೂ ಚೇಂಜ್ ಮಾಡೋಕ್ಕಾಗಲ್ಲ. ಹಣೆ ಬರದಲ್ಲಿ ಇಲ್ಲಿಲ್ಲ ಅಂದರೆ ಎಷ್ಟು ಜನ ಜೊತೆಲಿದ್ದರೂ ಕೂಡ ಸೋಲನ್ನ ಒಪ್ಕೊಳ್ಳೇಬೇಕಾಗುತ್ತೆ. ಇವತ್ತು ಸೋಲನ್ನ ಒಪ್ಕೊಂಡ್ಬಿಟ್ಟಿದ್ದೀನಿ, ಮುಂದೆ ಗೆಲ್ಲುವಂಥದ್ದು ಇದು ದೇವ್ರ ಕೈ ಬಿಡಲ್ಲ ನನಗೆ. ಇವತ್ತು ಕೂಡ ಭಗವಂತನಲ್ಲಿ ನಾನು, ಯಾಕಂದರೆ ಇವತ್ತು ಭಗವಂತನಲ್ಲಿ ನಾನು ಅಂದ್ಕೊಂಡಿರೋದೇನೆಂದರೆ ಆ ಒಂದು ಆಶೀರ್ವಾದ, ಭಗವಂತನ ಆಶೀರ್ವಾದ ಇರೋವರೆಗೂ ನನಗೆ ಯಾವತ್ತೂ ಕೂಡ ಜಯ ತಪ್ಪಿದ್ದಲ್ಲ, ಜಯ ಬಂದೇ ಬರುತ್ತೆ. ಇದಂತೂ ಸತ್ಯ. ಕಾಯ್ತೀನಿ, ಟೈಮ್ ಕಾಯ್ತೀನಿ, ಆಗುತ್ತೆ, ಇರಲಿ. ಶತ್ರುಗಳು ಯಾರೂ ಇಲ್ಲ. ಈಗ ನೀವೇ ಹೇಳಿದ್ರಿ ಮೊನ್ನೆ ಅಲ್ಲಿದ್ರಿ ಇಲ್ಲಿದ್ರಿ ಅಂತ. ಕುಮಾರಸ್ವಾಮಿ ಅವ್ರ ಜೊತೆ ಸರ್ಕಾರದಲ್ಲಿದ್ದರು ಸ್ವಾಮಿ ಅವರು, ಕುಮಾರಸ್ವಾಮಿನೇ ಕೆಳಗಿಳಿಸ್ಬಿಟ್ಟು ಇಲ್ಲಿಗೆ ಬಂದರು. ಲಾಸ್ಟ್ಗೆ ಕುಮಾರಸ್ವಾಮಿ ಅವರು ಇವರು ಸಪೋರ್ಟ್ ಮಾಡಿಲ್ವಾ? ನಾಳೆ ಬೆಳಗ್ಗೆ ನನಗೂ ಅಷ್ಟೇ, ನಾಳೆ ಬೆಳಗ್ಗೆ ಅವರೇನೋ ಸಪೋರ್ಟ್ ನಿಂತ್ಕೊಂಡು ನನಗೆ ಕೆಲಸ ಮಾಡ್ಬೋದು, ಇಲ್ಲ ನಾನೇ ನಿಂತ್ಕೊಂಡು ಅವ್ರಿಗೂ ಕೆಲಸ ಮಾಡ್ಬೋದು. ಏನಿದೆ ಅದರಲ್ಲಿ? ಅಷ್ಟೇ ಅಲ್ವಾ? ರಾಜಕಾರಣದಲ್ಲಿ ಯಾರು ಯಾರಿಗೂ ಶತ್ರುಗಳಲ್ಲ, ಮಿತ್ರಗಳಲ್ಲ. ಇರಲಿ, ಈಗ ನಾನು ನೋವನ್ನು ನಾನು ಹೇಳಿದ್ದೀನಿ, ಅವ್ರ ಮನಸ್ಸಲ್ಲಿರೋದನ್ನು ಅವ್ರು ಹೇಳಿದ್ದಾರೆ. ಕಾಲ ಬಂದಾಗ ನಿರ್ಣಯ ಆಗುತ್ತೆ, ಏನಾಗುತ್ತೆ ಅಲ್ಲಿ, ಅಷ್ಟೇ ಅಲ್ವಾ? ಬಟ್ ಏನಂದರೆ ಬಾಗೇಪಲ್ಲಿಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ನಿರ್ಣಯ ಮಾಡ್ಕೊಂಡು ಜನ ತೀರ್ಮಾನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ 5,000 ಓಟು ಏನು MLAಗೆ ಬಂದಿತ್ತು, 4,000 ಓಟು ಏನು MLAಗೆ ಬಂದಿತ್ತು, ಆಮೇಲೆ 63,000 ಮತ ಕೊಟ್ಟರು ನಿಮಗೆ ಗೊತ್ತು.
ಇಲ್ಲಿ ಕೆಲವು ಕಾರಣಾಂತರಗಳಿಂದ ಆಗಿದೆ, ಅದನ್ನೇ ಇಟ್ಕೊಂಡು ನಾವು ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಈಗ ಜನನೂ ಬಯಸ್ತಾ ಇದ್ದಾರೆ, ಮಾಡೋಣ. ಈಗ ನಾವು ಮಾತಾಡಬೇಕಾಗಿರೋದು ಕಾಂಗ್ರೆಸ್ ವಿರುದ್ಧ ಮಾತಾಡಬೇಕು. ಜಿಲ್ಲಾ ಪಂಚಾಯತಿ ಗೆಲ್ಲಬೇಕು, ತಾಲೂಕ್ ಪಂಚಾಯತಿ ಗೆಲ್ಲಬೇಕು ಅಂದರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರು ಯಾವ ರೀತಿ ಮಾಡ್ತಾ ಇದ್ದಾರೆ, ಜಮೀನುಗಳನ್ನ ಆಲ್ರೆಡಿ ರಿಜಿಸ್ಟರ್ಗಳು ಇದು NDA, ಇಲ್ಲಿ ಕೇಂದ್ರ ಸರ್ಕಾರ NDA, ಇವತ್ತು ಕುಮಾರಸ್ವಾಮಿ ಅವರು ಕರ್ಕೊಂಡಿರೋದು NDA ಸರ್ಕಾರ. ನಾನು ಬೆಂಗಳೂರಲ್ಲಿ ಅವತ್ತೇ ಮಾಡಿದ್ದೀನಿ. ನಾನು ಸುಧಾಕರ್ ಅಣ್ಣವ್ರಿಗೆ ಏನು ಕರ್ಕೊಂಡು NDA ಅಭ್ಯರ್ಥಿ NDA ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರಲ್ಲ, NDA ಅಭ್ಯರ್ಥಿನ ನಾನೇ NDA ಅಭ್ಯರ್ಥಿಯಾಗಿ ಸರ್ಜಾಪುರ ಜಿಲ್ಲಾ ಪಂಚಾಯತಿಲಿ TP JDS ಕೊಟ್ಟು ZP ನಾನು ನಿಂತ್ಕೊಂಡು ಗೆದ್ಕೊಂಡ್ಬಂದಿರ್ತಕ್ಕಂಥವ್ ನಾನು. ಮತ್ತು ಬೆಂಗಳೂರು ನಗರ ಜಿಲ್ಲೆಯಲ್ಲೂ ಅಷ್ಟೇ ಉಪಾಧ್ಯಕ್ಷರು JDS ಆಗಿ ಅಧ್ಯಕ್ಷರು BJPಯಿಂದ ನಾನು ಗೆದ್ದಿರ್ತಕ್ಕಂಥವನು. ಅವಾಗ NDA ಆಯ್ತು ಅಲ್ಲೇ, ನಿಜ ತಾನೆ? ಆವತ್ತೇ ಕುಮಾರಸ್ವಾಮಿ ಅವರಿಗೆ ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಇವತ್ತು ನಾನು ಬಾಗೇಪಲ್ಲಿ ಕುಮಾರಸ್ವಾಮಿ ಅವರು 2-3 ಸಲ ಬಂದಾಗಲೂ ಕೂಡ ನಾನು ಓಪನ್ ಆಗಿ ಹೇಳಿದ್ದೀನಿ, ಕುಮಾರಸ್ವಾಮಿ ಅವರು ನನಗೆ ಆಶೀರ್ವಾದ ಮಾಡಿ ನಾನು ಗೆಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಏನೋ ಮಾತಾಡ್ಕೋತಾರೆ, ಎಲ್ಲರೂ ಬರಲಿ, ನಾನು ಸಂತೋಷ. ಯಾರಿಗೆ ಬಿ ಫಾರಂ ಕೊಟ್ಟರೆ ಪಕ್ಷ, ಈಗ ನಾನು ದುಡಿತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ, ನನಗೆ ಕೊಟ್ಟರೆ ಪಕ್ಷದ ಸಿದ್ಧಾಂತವಾಗಿ ನಿಂತ್ಕೊಂಡು ನಾನು ಗೆದ್ಕೊಂಬರೋಕ್ಕೆ ನಾನು ಏನು ಪ್ರಾಮಾಣಿಕವಾಗಿ ಮಾಡಬೇಕು ಮಾಡ್ಕೋತೀನಿ. ನನಗೆ ಬಿಟ್ಟು ಪಕ್ಕದಲ್ಲಿರೋರು ಕೊಟ್ರ ಇಲ್ಲ ಓಡಾಡ್ತಾ ಇರೋರು ಕೊಟ್ರ ನಾನು ಆವತ್ತು ಪ್ರಾಮಾಣಿಕವಾಗಿ ಮಾಡ್ತೀನಿ. ಇಲ್ಲ ಇವ್ರು ಮಾಡ್ತಾರನ್ನೇ ಹೇಳಿ, ಇಷ್ಟ ಅಲ್ವಾ? ಇಷ್ಟ ತಾನೆ? ನಾನು ಯಾವುದೇ ಕಾರಣಕ್ಕೂ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡೋಕ್ಕೆ ಬರಲ್ಲ. ನಾನು ಯಾವತ್ತಿದ್ರೂ ನೇರವಾಗಿ ಮಾತಾಡೋನು. ಇವತ್ತು ನಮ್ಮ ಕಾರ್ಯಕರ್ತರು ಸಫರ್ ಆಗಬಾರ್ದು, ನಮ್ಮ ಕಾರ್ಯಕರ್ತರೆಲ್ಲ ಇದಾಗಬೇಕು, ಕರೆಕ್ಟಾಗಿ ಗೊಂದಲ ಇಲ್ದಿರ ಕೆಲಸ ಆಗಬೇಕು ಅಂದರೆ ಎಲ್ಲರೂ ಕೆಲಸ ಮಾಡಬೇಕು. MP ಅವರು ಮಾಡಬೇಕು, ನಾನು ಮಾಡಬೇಕು. ನಾನು ಅವತ್ತು ಹೇಳಿದ್ದೀನಿ ಪ್ರೆಸ್ ಮೀಟಲ್ಲಿ, ನನಗೆ ನೋವನ್ನು ನಾನು ಹೇಳ್ಬಿಟ್ಟಿದ್ದೀನಿ, ಮನೇಲಿ ಕೂತ್ಕೊಂಡು ಹೇಳಿದ್ದೀನಿ ಅಂತ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಈಗ ಮೊನ್ನೆ ನೀವೇ ಯಾರೋ ಕೇಳ್ತಾ ಇದ್ದೀರಿ, ಮುನಿರಾಜು ಅವರು ಈ ಥರ ನಿಮ್ಮ, ಹೌದು ನಾನು ನಿಜ ಹೇಳಿದ್ದೀನಿ, ಅವರೇ ಅರ್ಥ ಮಾಡ್ಕೊಳ್ಳಿ, ಏನಾರು ಆಯ್ತು ಅಂತ ನಾನು ಓಪನ್ ಆಗಿ ಹೇಳಿದ್ದೀನಿ ತಾನೆ, ಈಗಲಾದರೂ ಸರಿ ಮಾಡ್ಕೊಬೇಕು ಅಂತ ಹೇಳಿದ್ದೀನಿ. ಆದರೆ ಅವ್ರು ಉತ್ತರ ಏನು ಕೊಡ್ತಾರೆ, ಮೊನ್ನೆ ನನ್ನ ಜೊತೆ ಇದ್ದೆ, 63,000 ಓಟ್ ಬಂತು, ಆಯ್ತು ನಿಮಗೆ ಗೊತ್ತಲ್ಲ 63,000 ಓಟ್ ಹೆಂಗೆ ಬಂತು, ಯಾರು ಹಾಕಿದ್ರು, ಪಾಪ ಜನ ಯಾವ ರೀತಿ ಹಾಕಿದ್ರು, ರೋಡ್ ರೋಡು ಬೀದಿ ಬೀದಿ ಎಲ್ಲರೂ ಕಾರ್ಯಕರ್ತರು ಹೆಂಗೆ ತಿರುಗಿದ್ರು, ಎಷ್ಟು ಜನ ಪಾಪ ಕಷ್ಟಪಟ್ಟು ಸಪೋರ್ಟ್ ಮಾಡಿದ್ರು, ಎಲ್ಲ ಗೊತ್ತಿದೆ. ಏನು ಜನಕ್ಕೇನು ಗೊತ್ತಿಲ್ಲದ್ರೆ ಏನಿಲ್ಲ, ನಾವೇನು ಕಣ್ಮುಚ್ಕೊಂಡು ಹಾಲು ಕುಡಿತೀವಿ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಈ ಬೆಕ್ಕು ಕಣ್ಮುಚ್ಕೊಂಡು ಕುಡಿದ್ರೆ ಜನಕ್ಕೆ ಗೊತ್ತಾಗಲ್ವಾ? ಕಾಣಿಸೇ ಕಾಣಿಸುತ್ತೆ, ಲೋಕ ನೋಡ್ತಾ ಇರುತ್ತೆ, ಅದೆಲ್ಲ ಅವರೇ ಅರ್ಥ ಮಾಡ್ಕೊಬೇಕು. ಈಗಲೂ ನಮ್ಮ ಪಕ್ಷದಲ್ಲಿ ಅನೇಕ ಈಗೇನು ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಇದನ್ನೆಲ್ಲ ಬಿಡಬೇಕು. ನಾನೇ ನೇರವಾಗಿ ಹೇಳ್ತೀನಿ, ಏನೇ ಇದ್ರೂ ಕೂಡ ಒಂದು 4 ಗೋಡೆ ಮಧ್ಯದಲ್ಲಿ ನಾವು ಮಾತಾಡ್ಕೊಳಕ್ಕೆ ನಾವು ರೆಡಿ ಇದ್ದೀವಿ. ಯಾವತ್ತೂ ಕೂಡ ಮಾಧ್ಯಮದಲ್ಲೂ ಕೂಡ ನಾನು ಮಾತಾಡ್ತಾ ಇರಲಿಲ್ಲ. ಮೊನ್ನೆ ನಮಗೂ ನೋವಾಗೆ ನಾವು ಮಾತಾಡಿರೋದು, ಯಾವುದೇ ಕಾರಣಕ್ಕೂ ನೋವಿಲ್ದಿರ. ಯಾಕಂದರೆ ನಮ್ಮ ಇದಕ್ಕೆ ನೀವೆಲ್ಲ ನೋಡ್ತಾ ಇದ್ದೀರ. ನಾನು ಇವತ್ತು ಜೊತೆಲೇ ಇಟ್ಕೊಂಡಿದ್ದೀನಿ, ಫೋಟೋ ಹಾಕ್ಕೊಂಡಿದ್ದೀನಿ, ನಾನು ಇವತ್ತೂ ಇಟ್ಕೊಂಡಿದ್ದೀನಿ. ಭಾರತೀಯ ಜನತಾ ಪಕ್ಷದಲ್ಲಿ MP ಅವ್ರನ್ನ ನಾವೇ ಓಟ್ ಹಾಕಿ ಗೆಲ್ಸಿರೋದು. MP ಅವರು ಜೊತೆಲೇ ಇದ್ದೀವಿ ಈಗಲೂ. ಮೊನ್ನೆ ಕೂಡ ಮಾಧ್ಯಮದಲ್ಲಿ ಅದನ್ನೇ ಹೇಳಿದ್ದೀನಿ ನಾನು. ಅವರು ಜೊತೆಯಲ್ಲಿ ಇದ್ದಿದ್ರೆ ನಾನು ಗೆದ್ದು ಬಿಡ್ತಾ ಇದ್ದೆ. ಅದು ಅವರೇ ತಿಳ್ಕೊಬೇಕು. ಪ್ರಾಮಾಣಿಕವಾಗಿ ಮನಸ್ಸು ಪೂರ್ತಿಯಾಗಿ ಸಾಕ್ಷಿ ಮನಸ್ಸಾಕ್ಷಿಗೆ ಅವರು ದೇವ್ರನ್ನ ನಂಬ್ತಾರವ್ರು, ನಾನು ದೇವ್ರನ್ನ ನಂಬವನೇ. ಜೊತೆಯಲ್ಲಿ ಯಾವ ರೀತಿ ಇದ್ದರು, ಯಾವ ರೀತಿ ಕೆಲಸ ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತು. ಈಗಲೂ ನಾನು ಹೇಳಿದ್ದೀನಿ, ಲಾಸ್ಟಲ್ಲಿ ಒಂದು ಮಾತು ಹೇಳಿದ್ದೀನಿ, ಏನು ಹೇಳಿ, ಈಗಲಾದರೂ ಬಿಟ್ಟು ಬಿಡೋಣ, ಇದು ಪಕ್ಷ ಗೆಲ್ಲಬೇಕು, ಕಾರ್ಯಕರ್ತರು ಸಫರ್ ಆಗೋದು ಬೇಡ. ಒಬ್ಬರ ಕಾಲ ಒಬ್ಬರಿಗೆ ಹೇಳಿದ್ರೆ ಅದು ಒಬ್ಬ ನಿಮಗೂ ಅವ್ರಿಗೂ ತೊಂದರೆ, ನನಗೂ ತೊಂದರೆ, ನನ್ನ ಸೋಲಿಸಿದ್ರು ಅವರು ಸೋತರು. ನಾನು ಅವತ್ತೇ ಹೇಳಿದ್ದೀನಿ, ಇಷ್ಟೇ ಆಗಿದ್ದು. ಜನ ಇವತ್ತು ಅಲ್ಲಿಗೂ ಒಂದು ಅವಕಾಶ ಅವರು ಕೊಟ್ಟಿದ್ದಾರೆ. MP ಆಗಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಅವ್ರು ಕೊಟ್ಟಿದ್ದಾರೆ. ನಾನು ಕೂಡ ಪ್ರಾಮಾಣಿಕವಾಗಿ ಎಲ್ಲಿ ಬೇಕಾದ್ರೆ ಈಗ ಎಲ್ಲೋ ಮನೆ ಯಾರೋ ಹೇಳ್ತಾ ಇದ್ರು ಪ್ರೆಸ್ ಮೀಟಲ್ಲಿ, ಮುನ್ರಾಜ್ ಅವ್ರು ವೋಟ್ ಹಾಕಿಲ್ಲ, ವೋಟ್ ಮಾಡಿಸಿಲ್ಲ ಅಂತ. ನಾನು ಇಲ್ಲಿ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ವೋಟ್ ಮಾಡಿರೋದು ಅವ್ರಿಗೆ, ವೋಟ್ ಹಾಕ್ಸಿರೋದು ಅವ್ರಿಗೆ. ಯಾರನ್ನ ನಾನು ಒಬ್ರಿಗೆ ಹಾಕ್ಬೇಡಿ ಅಂತ ಹೇಳಿದ್ರೆ ನನಗೆ ಪ್ರೂವ್ ಮಾಡಲಿ ಕರ್ಕೊಂಬಂದು. ಕರೆಕ್ಟ್ ತಾನೆ? ನಿಜ ತಾನೆ? ಇವತ್ತು ನಾನೇ ಹೇಳಿದ್ದೀನಿ, ಅಲ್ಲಿ ಹೇಳಿದ್ರು ಅಯ್ಯ ಪಾಪ ಎಲ್ಲ ಸ್ನೇಹಿತರೆಲ್ಲ ಮಾತಾಡಿಕೊಂಡು ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ರು ದೊಡ್ಡವರು, ಬಲಿಜಿಗರು ಸುಧಾಕರ್ ಅವ್ರಿಗೆ ಜಾಸ್ತಿ ಓಟ್ ಹಾಕಿದ್ರು. ನಾನು ಹೇಳಿದ್ದು ಅದನ್ನೇ ತಾನೇ ಸ್ವಾಮಿ. ಮುನ್ರಾಜ್ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮುಂದಕ್ಕೆ ಅವ್ರು ಗೆಲ್ಲಬೇಕು, ಜಾತಿ ನೋಡಬಾರ್ದು ನಾವು, ಯಾವುದೇ ಜಾತಿ ಇಲ್ಲ. ಒಕ್ಕಲಿಗರು ನನ್ಗೆ ಜಾಸ್ತಿ ಹಾಕಿದ್ರು, ನಾನು ಹೇಳ್ತಾ ಇದ್ದೀನಲ್ಲ. ಇಡೀ ಚೇಳೂರು ತಾಲೂಕಲ್ಲಿ ಅತಿ ಹೆಚ್ಚು ಒಕ್ಕಲಿಗರಿರ್ತಕ್ಕಂಥ ತಾಲೂಕು ಅದು. ನನಗೆ ಅತಿ ಹೆಚ್ಚು ಮತ ಕೊಟ್ಟಿದ್ರು ಅಲ್ಲಿ. ಯಾಕೆ ಕೊಟ್ರೆ ಹೇಳಿ? ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಗೆಲ್ಲಬೇಕು ಅಂತ. ಅದೇ ಸುಧಾಕರ್ ಅವ್ರಿಗೂ ಬಲ್ಜಿಗರು ಓಟ್ ಕೊಟ್ರು, ಯಾಕೆ ಕೊಟ್ರೆ ಹೇಳಿ? ಗೆಲ್ಲಿ, ನರೇಂದ್ರ ಮೋದಿ ಇದಾಗಲಿ, ಮುಂದೆ ಮುನ್ರಾಜ್ ಅವರು ಗೆಲ್ಲಿ ಅಂತ, ಎಲ್ಲ ಸರೋಗ್ಲಿ ಅಂತ. ಅದನ್ನ ಅರ್ಥ ಮಾಡ್ಕೊಳ್ತೀರಾ? ನಾನೇನೋ ಜಾತಿ ನಿಂತ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೋತ ಅದು ವಿಡಿಯೋ ಕಂಪ್ಲೀಟ್ ಅವ್ರು ನೋಡ್ಬೇಕು. ಅವ್ರು ಯಾರೇ ಪ್ರೆಸ್ ಮೀಟ್ ಮಾಡಿದಾರಲ್ಲ ಅವರೆಲ್ಲ ದೊಡ್ಡವ್ರು, ಎಲ್ಲ ನನ್ನ ಜೊತೆ ಇದ್ದವ್ರೆ, ನಾನು ಅವ್ರ ಜೊತೆ ಇದ್ದವ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನನ್ನ ಕೆಲಸ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಾನೊಂದು ಕಡೆ ಹೋಗೋದು, ನಮ್ಮ ಕೆಲಸ ಆಗಿದೆ ಅಂತ ಇನ್ನೊಂದು ಕಡೆ ಹೋಗೋದು, ಇವೆಲ್ಲ ಏನಕ್ಕೆ ಬೇಕು? ನಾನು ಅವತ್ತು ಹೇಳಿದೆ, NDA ಅಭ್ಯರ್ಥಿ ಅಂತ ಕರ್ಕೊಂಡು ಓಡಾಡ್ತಾ ಇದ್ದಾರೆ. ನಾನು 9 ವರ್ಷದ ಹಿಂದೆನೇ NDAನ ಕಟ್ಕೊಂಡಿರ್ತಕ್ಕಂಥದ್ದು. ಅರ್ಥ ಆಯ್ತಾ ನಿಮಗೆ? ನಂದು ತೆಗೀರಿ ಫೇಸ್ಬುಕ್ಕಲ್ಲಿ ಈಗಲೂ ಬರ್ತವೆ. 9 ವರ್ಷದ ಹಿಂದೆ ನಾನು ಜಿಲ್ಲಾ ಪಂಚಾಯತಿ ಎಲ್ಲ ಕೊಡಲಿ, ಎಲ್ರಿಗೂ ಕೊಡಲಿ, ನಾನು ಯಾರಿಗೂ ಅಬ್ಜೆಕ್ಷನ್ ಮಾಡಲ್ಲ. ಯಾರಿಗನ ಕೊಡಲಿ, ಸಂತೋಷ ನನಗೆ. ಪಾಪ ಗುರ್ತಿಸ್ಕೊಂಡು ಅವ್ರಿಗೂ ಕೊಡ್ಬೇಕು. ರಾಜಕೀಯ ಯಾಕೆ ಮಾಡ್ಬೇಕಿದ್ರಲ್ಲಿ? BJP vote ಹಾಕ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಡ್ದಿರೋದು. ಬಾಗೇಪಲ್ಲಿಯಲ್ಲಿ ಮೊನ್ನೆ ಬಗರು ಸೈಡ್ ಇದು ಮಾಡೋದ ಎಲ್ಲ ಜಮೀನುಗಳನ್ನ ಎಲ್ಲ ಲಿಸ್ಟ್ ಮಾಡಿದಾಗ ಮೊದಲು ಮಾಡಿರ್ತಕ್ಕಂಥ ಲಿಸ್ಟ್ನ ತೆಗೆದುಬಿಟ್ಟಿದ್ದಾರಂತೆ. ಅದು ಕಂಪ್ಲೇಂಟ್ ಹೇಳಿದ್ರು. ಅವ್ರಿಗೆ ಬೇಕಾದವ್ರಿಗೆ ಒಂದು 200 ಜನಕ್ಕೋ 200 ಫೈಲ್ ಎಷ್ಟೋ ಫೈಲ್ ಇಟ್ಕೊಂಡಿದ್ದಾರಂತೆ. ಇವೆಲ್ಲ ಯಾವ ನ್ಯಾಯ ಹೇಳಿ? ಇದು ಜನರಿಗೆ ಮಧ್ಯೆ ಹೋಗ್ಬೇಕು, ಜನರಿಗೆ ಮಾತಾಡಬೇಕು. ಈಗೇನಿಲ್ಲ, ನಾವು ಶಿಸ್ತಾಗಿ ಏನು ವಿರೋಧ ಪಕ್ಷ, ರಾಜ್ಯದಲ್ಲಿ ವಿರೋಧ ಪಕ್ಷ ಇದೆ, ಇಲ್ಲೂ ಬಾಗೇಪಲ್ಲಿಯಲ್ಲಿ ವಿರೋಧ ಪಕ್ಷ ಇದ್ದಂಗೆ ಕರೆಕ್ಟಾಗಿ ಶಾಸಕರು ಯಾವ ರೀತಿ ಮಾಡ್ತಾ ಇದ್ದಾರೆ, ಆ ಕೆಲಸನ ಜನರಿಗೆ ಮನವರಿಕೆ ಯಾವ ರೀತಿ ಜನರ ವಿರುದ್ಧ ಮಾಡ್ತಾ ಇದ್ದಾರೆ ಅದನ್ನು ನಾವು ಅದನ್ನು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಬೆಳಗ್ಗೆ ಇದ್ದರೆ ನಮ್ಮದು ನಾವೇ ಇದು ಮಾಡ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಹಾಗೆ ಇರಲಿ, ಅದೊಂದು ಸ್ವಲ್ಪ ನೋಡ್ತಾ ಇರ್ಬೋದು ಶಾಸಕರು. ಕಾಲ ಅದೇ ಬಂದ್ಬಿಡುತ್ತೆ, ಏನು ಜಾಸ್ತಿ ದಿನ ಇರಲ್ಲ, ಅವೆಲ್ಲನೂ ಕಾಲ ಕುಡ್ಕೊಂಡು ಬರ್ತಾ ಇರುತ್ತೆ. ಎಲ್ಲ ಮಾಡೋದನ್ನೆಲ್ಲ ಒಂದಿನ ತೆಗಿಲೇಬೇಕಾಗ್ತೈತೆ, ಒಂದಿನ ತೆಗೆದೇ ತೆಗಿತಾರೆ. ಎಲ್ಲ ಜನ ಸುಮ್ಮನೆ ಕುತ್ಕೊಳ್ಳಲ್ಲ. ನಾನೇ ತಪ್ಪು ಮಾಡಿದ್ರು ಕೂಡ ಬೀದಿಗೆ ಬರಲೇಬೇಕು, ಇನ್ನೊಬ್ಬರು ತಪ್ಪು ಮಾಡಿದ್ರು ಕೂಡ ಬೀದಿಗೆ ಬರಬೇಕು. ಆ ಬರೋ ಕಾಲ ಬಂದೇ ಬರುತ್ತೆ, ಆ ಒಂದು ಸಂದರ್ಭ ಕೂಡಿ ಜಲ್ದಿ ಬರುತ್ತೆ. ಏನು ತಲೆ ಕೆಡ್ಸ್ಕೊಳ್ಳ, ಭಗವಂತ ಆದಿನಾರಾಯಣ ಸ್ವಾಮಿ ಇದ್ದೇ ಇರ್ತಾನೆ, ಆಶೀರ್ವಾದ ಹಾಗೇ ಆಗುತ್ತೆ. 100% ಜನರಿಗೆ ನ್ಯಾಯ ಸಿಗೇ ಸಿಗುತ್ತೆ.
ಸರ್, ಈಗ ಚಿಕ್ಕಬಳ್ಳಾಪುರ
ನಾನು ಸಂದೀಪ್ ರೆಡ್ಡಿನ ಮತ್ತು ಶ್ರೀಕಲ್ ರಾಮಚಂದ್ರೇಗೌಡರ ಪ್ರತಾಪ್ 3 ಜನ ಅಲ್ಲಿ ಹೆಸರಿತ್ತು. ಒಮ್ಮತದಿಂದ ಎಲ್ಲ ಕಾರ್ಯಕರ್ತರು ಅಲ್ಲಿ ಕುತ್ಕೊಂಡು ಪ್ರೊಸೀಜರ್ ಪ್ರಕಾರ ಇಂಥವ್ರು ಮಾಡಿದ್ರೆ ಚೆನ್ನಾಗಿರ್ತದೆ ಸಂಘಟನೆ ಅಂತ ಹೇಳ್ಬಿಟ್ಟು 3 ಜನ ಹೆಸರು ಹೋಗಿದ್ರು. ಅದರಲ್ಲಿ ಸಂದೀಪ್ ರೆಡ್ಡಿ ಅವರು ಯುವಕರಿದ್ದಾರೆ, ಮಾಡಿದ್ರೆ ಕೆಲಸ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ನಾನು ಆವತ್ತು ಹೇಳಿದೆ. ಈಗ MP ಅವರು ಅದನ್ನು ಅಡ್ಡ ಹಾಕಿ ನನಗೆ ಇದು ಅವರೆಲ್ಲ ಅವ್ರ ನೋವನ್ನು ಅವರು ತೋಡ್ಕೊಂಡಿದ್ದಾರೆ. ಒಬ್ಬ ಜಿಲ್ಲಾಧ್ಯಕ್ಷನ ತೆಗೆದು ಮಾತ್ರಕ್ಕೆ ಪಾರ್ಟಿ ಏನು ದೊಡ್ಡದಾಗಿ ಇಲ್ಲಿ ಇದು ಮಾಡೋಕ್ಕಾಗಲ್ಲ, ತೆಗೆದು ಮಾತ್ರಕ್ಕೆ ಇದು ಮಾಡೋಕ್ಕಾಗಲ್ಲ. ಅದನ್ನು ಇನ್ನೂ ನಾವು ಜೋಡಿಸ್ಕೊಂಡು ಕೂತ್ಕೊಂಡು ಆತ್ಮ ಕೈಲೇ ಕೆಲಸ ತಗೋಬೇಕು. ಈಗ ರಾಮಲಿಂಗಪ್ಪ ಅವ್ರನ್ನ ಅಧ್ಯಕ್ಷರು ಮಾಡಿದ್ರು, ನಾನು ಬಂದಾಗಿಂದ ಅವರೇ ಇದ್ರು, ಈಗ ಕಂಟಿನ್ಯೂ ಮಾಡಿದ್ರು. ನಾವೆಲ್ಲ ಅಧ್ಯಕ್ಷರನ್ನ ತೆಗೀರಿ ಅಂತ ನಾವು ಕೇಳಿಲ್ವೇ? ಗಲಾಟೆ ಮಾಡ್ತಾ ಇದ್ವಿ, ಕೆಲಸ ಮಾಡಿಸ್ಕೊತಾ ಇದ್ವಿ. ಈಗ ಇದು ಏನು ಅದೇನು ಸಮಂಜಸ ಅಲ್ಲ. ಅದು ಏನೋ ಮಾಡಿದ್ದಾರೆ, ತಡೆ ಹಿಡಿದಿರೋದಷ್ಟೇ ಅದು. ಮತ್ತೆ ನಮ್ಮೆಲ್ಲ ಕಾರ್ಯಕರ್ತರನ್ನ ಇಡೀ 5 ಕ್ಷೇತ್ರಗಳಲ್ಲಿರ್ತಕ್ಕಂಥ ನಾಯಕರುಗಳನ್ನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರುಗಳನ್ನೆಲ್ಲ ಕರೆದು ಒಮ್ಮತದಿಂದ ರಾಷ್ಟ್ರದವರೇ ಬರ್ತಾರೆ, ಹೈಕಮಾಂಡ್ ಕೂತ್ಕೊಂಡು ವರದಿ ಕೇಳ್ಬಿಟ್ಟು ಮಾಡ್ತೀವಿ ಅಂತ ಹೇಳಿದ್ದಾರೆ. ವರದಿ ಅವತ್ತು ಸಂದೀಪ್ ರೆಡ್ಡಿ ಜೊತೆ ಬಂದರೆ ಅವರೇ ಇರ್ತಾರೆ, ಇಲ್ಲ ಇನ್ನೊಬ್ಬರ ಜೊತೆ ಬಂದರೆ ಅವ್ರು ಇರ್ತಾರೆ, ಯಾರಾದರೂ ಓಕೆ. ಇವರು ಬಲ್ಕುಂಟೆ ಕೃಷ್ಣಮೂರ್ತಿ ಅವರ ಹೆಸರು ಹೇಳಿದ್ರು, ಅವರು ನನಗೆ ಸ್ನೇಹಿತರೆ, ಆವತ್ತು ಮೀಡಿಯಾದಲ್ಲಿ ಹೇಳಿದ್ದೀನಿ ನಾನು, ಲಾಸ್ಟಲ್ಲಿ ಹೆಸರು ಹೇಳೋದಲ್ಲ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು, ಶೀಕಲ್ ರಾಮಚಂದ್ರ ಗೌಡ್ರನ್ನ ಮಾಡಬೇಕಾಗಿತ್ತು ಅಂತ. ಅದೇ ಮೊದಲೇ ಇವ್ರ ಹೆಸರು ಹೇಳ್ಬಿಟ್ಟಿದ್ರೆ ಮಾಡ್ತಾ ಇದ್ರಲ್ಲ, ಆ ಹೆಸರು ಮೊದಲೇ ಹೇಳ್ಬಿಟ್ಟಿದ್ರೆ ನಾನು ಹೇಳಿದ್ದೆ, ಅವ್ರನ್ನೂ ಮಾಡ್ರಿ ಬೇಕಿದ್ರೆ ಅಂತ. ನಾನು ಮೀಡಿಯಾದಲ್ಲೂ ಹೇಳಿದ್ದೆ, 3 ಜನಕ್ಕೆ ಯಾರು ಬೇಕಾದ್ರೂ ಮಾಡ್ರಿ ಅಂತ ಹೇಳಿದ್ರು. ಈ ಮಾತು ಅವರು ಹೇಳ್ಬಿಟ್ಟಿದ್ರೆ ಮುಗಿದಿತ್ತಾ? ಏನಿದೆ ಅಲ್ಲಿ? ನನಗೆ ಅವಕಾಶ ಆಯಿತು ಜಿಲ್ಲಾಧ್ಯಕ್ಷರು ನೀನು ಸಹ ಪಕ್ಷ ಸಂಘಟನೆ ಮಾಡುವಂತ, ಬೇಡ ಒಂದೇ ಜಾತಿ ಕೊಟ್ಕೊಂಡು ಬರ್ತಾ ಇದ್ದಾರೆ ಅಂತ BJP ಕೆಟ್ಟ ಹೆಸರು ಬರೋದು ಬೇಡ ಅಂತ ಅಧ್ಯಕ್ಷರು ನಾನೇ ಮನವರಿಕೆ ಮಾಡಿದೆ. ಈಗಾಗಲೇ 2 ಸಲ, ಒಂದ್ಸಲಿ ಮಂಜುನಾಥ್ ಅವರು ಆಗಿದ್ರು, ಡಾಕ್ಟರ್ ಮಂಜುನಾಥ್, 2 ಸಲ ರಾಮಲಿಂಗಪ್ಪ ಅವರು ಹೇಳಿ. ಅದಕ್ಕೋಸ್ಕರ ಎಲ್ರಿಗೂ ನ್ಯಾಯ ಸಿಗಬೇಕು. ಇಲ್ಲಿ ಒಕ್ಕಲಿಗರಿಗೆ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಅವ್ರಿಗೆ ಕೊಡೋಣ, ಅವರೇ ಸಂಘಟನೆ ಮಾಡಲಿ, ಎಲ್ಲ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಮನಸ್ಫೂರ್ತಿಯಿಂದ ಮಾಡಿರ್ತಕ್ಕಂಥ ಕೆಲಸ. ಇವತ್ತು ತಡೆ ಹಿಡಿದಿರೋದು ಮಾತ್ರ ಅಷ್ಟೇ. ಸಂದೀಪ್ ರೆಡ್ಡಿ ಅವ್ರಿಗೆ ಕಂಟಿನ್ಯೂ ಮಾಡಿದ್ರು ನನಗೆ ಸಂತೋಷ, ಸಂದೀಪ್ ರೆಡ್ಡಿ ಅವ್ರನ್ನ ತೆಗೆದುಬಿಟ್ಟು ಶೀಕಲ್ ರಾಮಚಂದ್ರ ಗೌಡ್ರನ್ನು ಮಾಡಿದ್ರು ಸಂತೋಷ, ಇಲ್ಲ ಪ್ರತಾಪ್ ಅವ್ರನ್ನ ಮಾಡಿದ್ರು ಸಂತೋಷ, ಇಲ್ಲ ಒಮ್ಮತದಿಂದ ಇಲ್ಲಿರ್ತಕ್ಕಂಥವ್ರು ನಮ್ಮ ಲಕ್ಷ್ಮೀನಾರಾಯಣ ಅವ್ರು ಮಾಡಿದ್ರು ಸಂತೋಷ, ಏನು ತೊಂದರೆ ಇಲ್ಲ. ಯಾರು ಮಾಡಿದ್ರು ಕೆಲಸನೇ ಮಾಡೋದು. ಇದೇನು ಅಧಿಕಾರ ಏನು ಇದು ನಾಮಿನೇಟೆಡ್ ಪೋಸ್ಟ್ ಕೊಟ್ಟಿಲ್ಲ, ಸರ್ಕಾರದ ಪೋಸ್ಟ್ ಅಲ್ಲ ಇದು, ಕೆಲಸ ಮಾಡೋ ಪೋಸ್ಟ್ ಇದು. ಬೆಳಗ್ಗೆ ಎದ್ದಿದ್ರೆ ಬ್ಯಾಗ್ ತಗ್ಲಾಕೊಂಬಂದು ಕೆಲಸ ಮಾಡಬೇಕಿಲ್ಲಿ, ನಮ್ಮ ಕೆಲಸಗಳೆಲ್ಲ ಬಿಟ್ಬಿಟ್ಟು ಅಂಥ ಕೆಲಸದದು ಸಂಘಟನೆ ಮಾಡಬೇಕು, ನಮ್ಮ ಪಕ್ಷನ ಗೆಲ್ಲಿಸ್ಬೇಕು ಅಂತ ಇದೆ. ಆಯಿತು, ಹೈಕಮಾಂಡ್ ಬರ್ತಾರೆ, ತೀರ್ಮಾನ ಮಾಡ್ತಾರೆ, ಏನಿದೆ ಅದು ಓಡೋಗಿದ್ದೇನಿಲ್ವಲ್ಲ.
Okay sir, thank you.